ಹಾಯ್, ನಮಸ್ಕಾರ, ನಾನು ನಿಮ್ಮ GANGADHAR. ಇವತ್ತಿನ ವಿಡಿಯೋದಲ್ಲಿ ಕೊಂಕಣ Railway ವಿಭಾಗದಲ್ಲಿ ಸಂಚರಿಸುವ ಪಾಲ್ಘಾಟ್ ವಿಭಾಗದ ರೈಲುಗಳ Mansoon ವೇಳಾಪಟ್ಟಿಯನ್ನು ಪ್ರಕಟಿಸಿದ್ದು, ಕಾರಣ ಹಲವು ರೈಲುಗಳ ವೇಳಾಪಟ್ಟಿಯನ್ನು ಬದಲಿಸಲಾಗಿದ್ದು, ಯಾವ ಯಾವ ರೈಲುಗಳ ಸಮಯ ಬದಲಾವಣೆಯಾಗಿದೆ, ಬದಲಾದ ಸಮಯದೊಂದಿಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಪಾಲ್ಘಾಟ್ ರೈಲು ವಿಭಾಗದ ಪ್ರಕಟಣೆಯ ಪ್ರಕಾರ ಕೆಲವು ರೈಲುಗಳ ಸಮಯದಲ್ಲಿ ಬದಲಾವಣೆಯಾಗಿದ್ದು, ಈ ಬದಲಾವಣೆಯು ಜೂನ್ ಹದಿನೈದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ಅನ್ವಯವಾಗಲಿದೆ ಎಂದು ಹೇಳಲಾಗಿದೆ. ಇನ್ನು ಯಾವ ರೈಲುಗಳ ಸಮಯದಲ್ಲಿ ಬದಲಾವಣೆಯಾಗಿದೆ ಎಂದು ತಿಳಿಯುವುದಾದರೆ, ಮೊದಲನೆಯದಾಗಿ ಗುರುವಾರ ಹೊರತುಪಡಿಸಿ ಪ್ರತಿದಿನ Madagaon ರೈಲು ನಿಲ್ದಾಣದಿಂದ Karwar, Udupi ಮಾರ್ಗವಾಗಿ ಮಂಗಳೂರು ಸೆಂಟ್ರಲ್ ಮಧ್ಯೆ ಸಂಚರಿಸುವ Madagaon ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲು ಸದ್ಯ ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷಕ್ಕೆ Madagaon ರೈಲು ನಿಲ್ದಾಣದಿಂದ ಹೊರಡುತ್ತಿದ್ದು, ಜೂನ್ ಹದಿನೈದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ನಸುಕಿನ ಜಾವ ಐದು ಗಂಟೆ ಮೂವತ್ತೈದು ನಿಮಿಷಕ್ಕೆ Madagaon ರೈಲು ನಿಲ್ದಾಣದಿಂದ ಹೊರಡಲಿದೆ. ಎರಡನೆಯದಾಗಿ ಪ್ರತಿದಿನ ಮಂಗಳೂರು ಸೆಂಟ್ರಲ್ ರೈಲು ನಿಲ್ದಾಣದಿಂದ Udupi, ಕುಂದಾಪುರ, ಮುರುಡೇಶ್ವರ, ಅಂಕೋಲ, Karwar, Madgaon, ರತ್ನಾಗಿರಿ ಮಾರ್ಗವಾಗಿ ಎಲ್ ಟಿ ಟಿ ಮುಂಬೈ ರೈಲು ನಿಲ್ದಾಣ ತಲುಪುವ ಮತ್ಸ್ಯಗಂಧ ಎಕ್ಸ್ಪ್ರೆಸ್ ರೈಲು ಸದ್ಯ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷದ ಬದಲಾಗಿ ಜೂನ್ ಹದಿನೈದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ಎರಡು ಗಂಟೆಗಳ ಮುಂಚಿತವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ಮಂಗಳೂರು ಸೆಂಟ್ರಲ್ ರೈಲು ನಿಲ್ದಾಣದಿಂದ ಹೊರಡಲಿದೆ. ಮೂರನೆಯದಾಗಿ ಪ್ರತಿದಿನ Madgaon ರೈಲು ನಿಲ್ದಾಣದಿಂದ Karwar, ಅಂಕೋಲ, ಗೋಕರ್ಣ ರೋಡ್, ಕುಮಟಾ, ಹೊನ್ನಾವರ, ಮುರುಡೇಶ್ವರ, ಭಟ್ಕಳ, ಕುಂದಾಪುರ, Udupi ಮಾರ್ಗವಾಗಿ ಮಂಗಳೂರು ಸೆಂಟ್ರಲ್ ತಲುಪುವ Madgaon ಮಂಗಳೂರು ಸೆಂಟ್ರಲ್ ಸ್ಪೆಷಲ್ ರೈಲು ಸದ್ಯ ಮಧ್ಯಾಹ್ನ ಎರಡು ಗಂಟೆ ಹತ್ತು ನಿಮಿಷಕ್ಕೆ Madgaon ರೈಲು ನಿಲ್ದಾಣದಿಂದ ಹೊರಡುತ್ತಿದ್ದು, ಇನ್ನು ಮುಂದೆ ಜೂನ್ ಹದಿನೈದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ಮಧ್ಯಾಹ್ನ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ Madgaon ರೈಲು ನಿಲ್ದಾಣದಿಂದ ಹೊರಡಲಿದೆ. ನಾಲ್ಕನೆಯದಾಗಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಎರ್ನಾಕುಲಂ ರೈಲು ನಿಲ್ದಾಣದಿಂದ ಕಣ್ಣೂರು, ಮಂಗಳೂರು ಜಂಕ್ಷನ್, Udupi, Karwar, Madgaon, ರತ್ನಾಗಿರಿ ಮಾರ್ಗವಾಗಿ ಪುಣೆ ತಲುಪುವ ಎರ್ನಾಕುಲಂ ಪುಣೆ ಎಕ್ಸ್ಪ್ರೆಸ್ ರೈಲು ಈ ಮೊದಲು ಮುಂಜಾನೆ ಐದು ಗಂಟೆ ಹದಿನೈದು ನಿಮಿಷಕ್ಕೆ ಎರ್ನಾಕುಲಂ ರೈಲು ನಿಲ್ದಾಣದಿಂದ ಹೊರಡುತ್ತಿದ್ದು, ಇನ್ನು ಮುಂದೆ ಜೂನ್ ಹದಿನೈದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ಮಧ್ಯರಾತ್ರಿ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಎರ್ನಾಕುಲಂ ರೈಲು ನಿಲ್ದಾಣದಿಂದ ಹೊರಡಲಿದೆ. ಐದನೆಯದಾಗಿ ಪ್ರತಿ ಶುಕ್ರವಾರ ತಿರುವನಂತಪುರಂ ನಾರ್ತ್ ರೈಲು ನಿಲ್ದಾಣದಿಂದ ಕೊಲ್ಲಂ, ಕಾಸರಗೋಡು, ಮಂಗಳೂರು ಜಂಕ್ಷನ್, Udupi, Madgaon, ಸೂರತ್, ಹಜರತ್ ನಿಜಾಮುದ್ದೀನ್ ಮಾರ್ಗವಾಗಿ ಯೋಗನಗರಿ ರಿಷಿಕೇಶ್ ತಲುಪುವ ತಿರುವನಂತಪುರಂ ಯೋಗನಗರಿ ರಿಷಿಕೇಶ್ ಸೂಪರ್ಫಾಸ್ಟ್ ಎಕ್ಸ್ಪ್ರೆಸ್ ರೈಲು ಈ ಮೊದಲು ತಿರುವನಂತಪುರಂ ನಾರ್ತ್ ರೈಲು ನಿಲ್ದಾಣದಿಂದ ಬೆಳಿಗ್ಗೆ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಹೊರಡುತ್ತಿದ್ದು, ಇನ್ನು ಮುಂದೆ ಜೂನ್ ಹದಿನೈದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ನಸುಕಿನ ಜಾವ ನಾಲ್ಕು ಗಂಟೆ ಐವತ್ತು ನಿಮಿಷಕ್ಕೆ ತಿರುವನಂತಪುರಂ ನಾರ್ತ್ ರೈಲು ನಿಲ್ದಾಣದಿಂದ ಹೊರಡಲಿದೆ.
ಆರನೆಯದಾಗಿ, ಪ್ರತಿ ಬುಧವಾರ ಎರ್ನಾಕುಲಂ ರೈಲು ನಿಲ್ದಾಣದಿಂದ ಕಣ್ಣೂರ್, ಮಂಗಳೂರು ಜಂಕ್ಷನ್, Udupi, ಕುಂದಾಪುರ, Karwar, Madgaon, ರತ್ನಾಗಿರಿ, ಸೂರತ್ ಮಾರ್ಗವಾಗಿ ಹಜರತ್ ನಿಜಾಮುದ್ದೀನ್ ರೈಲು ನಿಲ್ದಾಣ ತಲುಪುವ Ernakulam Hazrat Nizamuddin superfast express ರೈಲು ಈ ಮೊದಲು ಬೆಳಿಗ್ಗೆ ಐದು ಗಂಟೆ ಹದಿನೈದು ನಿಮಿಷಕ್ಕೆ ಎರ್ನಾಕುಲಂ ರೈಲು ನಿಲ್ದಾಣದಿಂದ ಹೊರಡುತ್ತಿದ್ದು, ಇನ್ನು ಮುಂದೆ ಜೂನ್ ಹದಿನೈದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ಮಧ್ಯರಾತ್ರಿ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಎರ್ನಾಕುಲಂ ರೈಲು ನಿಲ್ದಾಣದಿಂದ ಹೊರಡಲಿದೆ. ಏಳನೆಯದಾಗಿ, ತಿರುನಲ್ವೆಲ್ಲಿ ರೈಲು ನಿಲ್ದಾಣದಿಂದ ತಿರುವನಂತಪುರಂ ನಾರ್ತ್, ಕಣ್ಣೂರು, ಮಂಗಳೂರು ಜಂಕ್ಷನ್, Udupi, Karwar, Madgaon, ಸೂರತ್, ಅಹಮದಾಬಾದ್ ಮಾರ್ಗವಾಗಿ ಜಾಮ್ನಗರ್ ತಲುಪುವ ತಿರುನಲ್ವೆಲ್ಲಿ ಜಾಮ್ನಗರ್ ಎಕ್ಸ್ಪ್ರೆಸ್ ರೈಲು ಈ ಮೊದಲು ಬೆಳಗ್ಗೆ ಎಂಟು ಗಂಟೆಗೆ ತಿರುನಲ್ವೆಲ್ಲಿ ರೈಲು ನಿಲ್ದಾಣದಿಂದ ಹೊರಡುತ್ತಿದ್ದು, ಸದ್ಯ ಜೂನ್ ಹದಿನೈದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ಈ ರೈಲು ನಸುಕಿನ ಜಾವ ಐದು ಗಂಟೆ ಐದು ನಿಮಿಷಕ್ಕೆ ತಿರುನಲ್ವೆಲ್ಲಿ ರೈಲು ನಿಲ್ದಾಣದಿಂದ ಸಂಚರಿಸಲಿದೆ. ಎಂಟನೆಯದಾಗಿ, ಪ್ರತಿ ಸೋಮವಾರ ತಿರುವನಂತಪುರಂ ನಾರ್ತ್ ರೈಲು ನಿಲ್ದಾಣದಿಂದ ಕಣ್ಣೂರು, ಮಂಗಳೂರು ಜಂಕ್ಷನ್, Udupi, Madgaon, ಹಜರತ್ ನಿಜಾಮುದ್ದೀನ್ ಮಾರ್ಗವಾಗಿ ಚಂಡೀಗಢ ತಲುಪುವ ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್ ರೈಲು ಈ ಮುಂಚೆ ಬೆಳಿಗ್ಗೆ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ತಿರುವನಂತಪುರಂ ನಾರ್ತ್ ರೈಲು ನಿಲ್ದಾಣದಿಂದ ಸಂಚರಿಸುತ್ತಿದ್ದು, ಇನ್ನು ಮುಂದೆ ಜೂನ್ ಹದಿನೈದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ನಸುಕಿನ ಜಾವ ನಾಲ್ಕು ಗಂಟೆ ಐವತ್ತು ನಿಮಿಷಕ್ಕೆ ಹೊರಡಲಿದೆ. ಒಂಬತ್ತನೆಯದಾಗಿ, ತಿರುನಲ್ವೆಲ್ಲಿ ರೈಲು ನಿಲ್ದಾಣದಿಂದ ಕೊಲ್ಲಂ, ಎರ್ನಾಕುಲಂ, ಕಾಸರಗೋಡು, ಮಂಗಳೂರು ಜಂಕ್ಷನ್, Karwar, ರತ್ನಾಗಿರಿ, ಸೂರತ್ ಮಾರ್ಗವಾಗಿ ಗಾಂಧಿಧಾಮ್ ಜಂಕ್ಷನ್ ತಲುಪುವ ಗಿಂಬ್ ಹಮ್ಸಫರ್ ಎಕ್ಸ್ಪ್ರೆಸ್ ರೈಲು ಈ ಮೊದಲು ಮುಂಜಾನೆ ಎಂಟು ಗಂಟೆಗೆ ಹೊರಡುತ್ತಿದ್ದು, ಸದ್ಯ ಜೂನ್ ಹದಿನೈದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ನಸುಕಿನ ಜಾವ ಐದು ಗಂಟೆ ಐದು ನಿಮಿಷಕ್ಕೆ ತಿರುನಲ್ವೆಲ್ಲಿ ರೈಲು ನಿಲ್ದಾಣದಿಂದ ಸಂಚರಿಸಲಿದೆ. ಹತ್ತನೆಯದಾಗಿ, ತಿರುವನಂತಪುರಂ ನಾರ್ತ್ ರೈಲು ನಿಲ್ದಾಣದಿಂದ ಎರ್ನಾಕುಲಂ, ಕಣ್ಣೂರು, ಮಂಗಳೂರು ಜಂಕ್ಷನ್, Udupi, Madgaon, ಸೂರತ್, ಹಜರತ್ ನಿಜಾಮುದ್ದೀನ್ ರೈಲು ಮಾರ್ಗವಾಗಿ ಅಮೃತಸರ ರೈಲು ನಿಲ್ದಾಣ ತಲುಪುವ Thiruvananthapuram north Amritsar superfast express ರೈಲು ಸದ್ಯ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ತಿರುವನಂತಪುರಂ ನಾರ್ತ್ ರೈಲು ನಿಲ್ದಾಣದಿಂದ ಹೊರಡುತ್ತಿದ್ದು, ಇನ್ನು ಮುಂದೆ ಜೂನ್ ಹದಿನೈದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ನಸುಕಿನ ಜಾವ ನಾಲ್ಕು ಗಂಟೆ ಐವತ್ತು ನಿಮಿಷಕ್ಕೆ ತಿರುವನಂತಪುರಂ ನಾರ್ತ್ ರೈಲು ನಿಲ್ದಾಣದಿಂದ ಹೊರಡಲಿದೆ. ಹನ್ನೊಂದನೆಯದಾಗಿ, Madgaon ರೈಲು ನಿಲ್ದಾಣದಿಂದ Karwar, Udupi, ಮಂಗಳೂರು, ಕಣ್ಣೂರು ಮಾರ್ಗವಾಗಿ ಎರ್ನಾಕುಲಂ ಜಂಕ್ಷನ್ ತಲುಪುವ Madgaon ಎರ್ನಾಕುಲಂ ಎಕ್ಸ್ಪ್ರೆಸ್ ರೈಲು ಈ ಮೊದಲು ರಾತ್ರಿ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ Madgaon ರೈಲು ನಿಲ್ದಾಣದಿಂದ ಹೊರಡುತ್ತಿದ್ದು, ಸದ್ಯ ಜೂನ್ ಹದಿನೈದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ರಾತ್ರಿ ಒಂಬತ್ತು ಗಂಟೆಗೆ Madgaon ರೈಲು ನಿಲ್ದಾಣದಿಂದ ಹೊರಡಲಿದೆ.
ಹನ್ನೆರಡನೆಯದಾಗಿ ಮಂಗಳೂರು ಜಂಕ್ಷನ್ ರೈಲು ನಿಲ್ದಾಣದಿಂದ Udupi, ಭಟ್ಕಳ, Karwar, Madagaon, ರತ್ನಾಗಿರಿ ಮಾರ್ಗವಾಗಿ ಸಿಎಸ್ಎಂಟಿ ಮುಂಬೈ ರೈಲು ನಿಲ್ದಾಣ ತಲುಪುವ Mangaluru C S M T superfast express ರೈಲು ಸದ್ಯ ಎರಡು ಗಂಟೆಗೆ ಮಂಗಳೂರು ಜಂಕ್ಷನ್ ರೈಲು ನಿಲ್ದಾಣದಿಂದ ಹೊರಡುತ್ತಿದ್ದು, ಜೂನ್ ಹದಿನೈದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಮಂಗಳೂರು ಜಂಕ್ಷನ್ ರೈಲು ನಿಲ್ದಾಣದಿಂದ ಹೊರಡಲಿದೆ. ಇದಷ್ಟೇ ಅಲ್ಲದೆ ಎರ್ನಾಕುಲಂ ಜಂಕ್ಷನ್ನಿಂದ ಅಜ್ಮೇರ್ ಜಂಕ್ಷನ್ ಹೊರಡುವ ರೈಲು, ತಿರುವನಂತಪುರಂ ಸೆಂಟ್ರಲ್ನಿಂದ ಹಜರತ್ ನಿಜಾಮುದ್ದೀನ್ ಜಂಕ್ಷನ್ ಹೊರಡುವ ರೈಲು, ಕೊಯಮತ್ತೂರು ಜಂಕ್ಷನ್ನಿಂದ ಹಿಸಾರ್ ಹೊರಡುವ ರೈಲು, ತಿರುವನಂತಪುರಂ ನಾರ್ತ್ನಿಂದ ಪೋರಬಂದರ್ ಹೊರಡುವ ರೈಲು, ಹೀಗೆ ಇನ್ನೂ ಹಲವಾರು ರೈಲುಗಳ ವೇಳಾಪಟ್ಟಿ ಬದಲಾವಣೆಯಾಗಿದ್ದು, ಪ್ರಯಾಣಿಕರು ಪ್ರಯಾಣಿಸುವ ಮೊದಲು ರೈಲುಗಳ ವೇಳಾಪಟ್ಟಿ ತಿಳಿದುಕೊಂಡು ಸಂಚರಿಸುವುದು ಉತ್ತಮವೆಂಬುದು ಪಾಲ್ಘಾಟ್ ರೈಲು ವಿಭಾಗದ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.